ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 12/8/2025 ಸೆನ್ಸೆಕ್ಸ್ expiry ಇದೆ. ಅದ್ರ ಜೊತೆಗೆ ನಿಫ್ಟಿ, BANK NIFTY, ಮಿಡ್ಕ್ಯಾಪ್ ನಿಫ್ಟಿ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಯೂಟ್ಯೂಬ್ ಲೈವ್ ಅಲ್ಲಿ ಇದ್ದಾಗ ನಾವು ನೀವು ಏನ್ ಡಿಸ್ಕಷನ್ ಮಾಡ್ತಿದ್ವಿ ಅಂಡ್ ಇದನ್ನ ನಿಮಗೆ ಪೋಸ್ಟ್ ಕೂಡ ಮಾಡಿದ್ದ. ಈ ರೀತಿ ಮಾರ್ಕೆಟ್ ನಲ್ಲಿ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಇರುತ್ತೆ, ಅದನ್ನ ನೋಡ್ಕೊಂಡು ಟ್ರೇಡ್ ಮಾಡಿದ್ರೆ ಉತ್ತಮ ಅಂಡ್ ಡೆಫಿನೆಟ್ಲಿ ನೀಟಾಗಿ ದುಡ್ಡು ಮಾಡ್ಕೋತೀರಿ. ಎನಿವೆ, ಸೊ ನಾವು ಲೈವ್ ಅಲ್ಲಿ ಇದ್ದಾಗ ಡಿಸ್ಕಷನ್ ಮಾಡ್ತಿರುವ ಏರಿಯಾ ಯಾವ್ದಾಗಿತ್ತಪ್ಪ ಅಂದ್ರೆ 24,480 ಲೆವೆಲ್. ಮಾರ್ಕೆಟ್ ಫೇಲ್ ಆಗ್ತಾ ಇತ್ತು. ಅಟ್ the end market ಇಲ್ಲಿ ಹೋಲ್ಡ್ ಮಾಡ್ತಿರುವಾಗ ನನ್ನ ಪೊಸಿಷನ್ಸ್ ಎಕ್ಸಿಕ್ಯೂಟ್ ಅದು ಮೇನ್ಲಿ ಯಾವ್ದಾಗಿತ್ತಪ್ಪ ಅಂದ್ರೆ 24,400 put and even 24,500 put ಕೂಡ ಸೆಲ್ಲಿಂಗ್ ಶುರು ಆಗಿತ್ತು. ಇದಕ್ಕಿಂತ ಮುಂಚೆ ಸ್ಟ್ರಾಂಗಲ್ ಹೋಲ್ಡ್ ಮಾಡ್ತಾ ಇದೆ. ಸೊ ಆ ಪೊಸಿಷನ್ಸ್ ನ ಎಕ್ಸಿಟ್ ಮಾಡಬೇಕಾಯ್ತು, because ಕಾಲ್ ಕಡೆ ಮಾರ್ಕೆಟ್ ನಲ್ಲಿ ಪ್ರೀಮಿಯಂ ಏರುತ್ತೆ ಅಂತ ಗೊತ್ತಾಯ್ತು. ಮಾರ್ಕೆಟ್ ಮೊಮೆಂಟಮ್ ಅಪ್ಸೈಡ್ ಆಗೋದ್ವಾಗ ಸೊ ಫಾರ್ ಕಾಂಪನ್ಸೇಷನ್ ಎರಡು ಪುಟ್ಗಳು ಇದ್ವು. ಎನಿವೆ, ಸೊ ಚೆನ್ನಾಗಿರೋ ಮೊಮೆಂಟಮ್ ಆದ. ಇದನ್ನ ಡಿಸೈಡ್ ಮಾಡ್ಲಿಕ್ಕೆ ಕಾರಣ ಏನಾಗಿತ್ತಪ್ಪ ಅಂದ್ರೆ ಇಂಡಿಯಾ ವಿಕ್ಸ್ ಅದೇ ಟೈಮ್ ಇಂದ ನೀಟಾಗಿ ಬೀಳ್ತಾ ಇದ್ದ. ಸೊ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ನಾನು ಈ ಪೊಸಿಷನ್ಸ್ ನ ಮಾಡ್ಬೇಕಾಯ್ತು ಅಂಡ್ ನೀಟಾಗಿ ಕೂಡ ವರ್ಕ್ ಆಗಿದೆ. ನೀವು ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ, ಆಪ್ಷನ್ ಬಯರ್ಸ್ ಎಷ್ಟು ಪ್ರಯತ್ನ ಮಾಡಿದ್ರಿ, ಓಕೆ, ಅದರಿಂದ ಏನ್ ದುಡ್ಡು ಆಗಿದೆಯಾ ಅಂತ ಚೆಕ್ ಮಾಡಿ. ಪ್ರಮಾಣ ಕಮ್ಮಿ ಆಗಿರ್ಬೋದು, ಬಟ್ ದುಡ್ಡು ಆಗಿದೆ. So from option buying also and option selling ಇಂದ ಜಾಸ್ತಿ ಆಗಿದೆ. ಓಕೆ, ಈಗ ನಾಳೆ ಏನ್ ಮಾಡ್ತೀರಿ ಅನ್ನೋ ಡಿಸ್ಕಷನ್ ಮಾಡ್ಲಿಕ್ಕೆ ಶುರು ಮಾಡೋಣ. ಆಸ್ it is level ನ ಇಟ್ಕೊಂಡಿರ್ತೀನಿ, ಯಾವುದೇ ರೀತಿ ಚೇಂಜಸ್ ನ ಮಾಡೋದಿಲ್ಲ. ಒನ್ ನಂಬರ್ ಸ್ವಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ ಈ ಲೆವೆಲ್ ನ ಯಾಕೆ ಹೆಂಗೆ ಮಾರ್ಕ್ ಮಾಡಿದ್ದೀನಿ. So earlier level major level ಆಗಿತ್ತು, ಸಪೋರ್ಟ್ ಆಗಿತ್ತು, ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡಿದ್ದ, ಹೋಲ್ಡ್ ಮಾಡಿದ್ದ. ಆಮೇಲೆ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಮೊನ್ನೆ ಕೂಡ ಆಗಿದ್ದು ಅಂಡ್ ಈವನ್ ಮಾರ್ಕೆಟ್ ಇವತ್ತು ಕೂಡ 24,600 ಹತ್ರ ಹತ್ರನೇ ಮಾರ್ಕೆಟ್ ಏನ್ ಮಾಡಿದೆ, ರಿಜೆಕ್ಷನ್ ಕ್ರಿಯೇಟ್ ಮಾಡ್ಕೊಂಡಿದೆ. ಡನ್. ಸೊ ಈಗ ನಮ್ಗೆ ಈಸಿಲಿ ಗೊತ್ತಾಗೋದೇನು, ಎಸ್ 24,600 ಅಥವಾ 24,540 ಅಥವಾ 50 ಏನ್ ಲೆವೆಲ್ ಇರೋದಲ್ಲ ಸರ್, ಇದ್ರ ಒಳಗಡೆ ಮಾರ್ಕೆಟ್ ಇರ್ತಾ ಇದ್ರೆ ಮಾರ್ಕೆಟ್ ನಿಮಗೆ ಫುಲ್ಲಿ ಸೈಡ್ ವೇ ಪ್ರೈಸ್ ಆಕ್ಷನ್ ಪಕ್ಕ. ಓಕೆ, because market huge pressure ನಲ್ಲಿ ಫೀಲ್ ಆಗತ್ತೆ, ವೇರಸ್ ಬಯರ್ಸ್ ಆಲ್ರೆಡಿ ಬಿಲ್ಡ್ ಮಾಡಿ ಕುತ್ಕೊಂಡಿದ್ದಾರೆ. ಸೊ ಈವನ್ ಮಾರ್ಕೆಟ್ ಕೆಳಗಡೆ 24,540 ಕೆಳಗಡೆ ಬೀಳುತ್ತಪ್ಪ ಅಂದ್ರೂ ಕೂಡ market side ways negative expect ಮಾಡ್ತೀರಿ. ಮಾರ್ಕೆಟ್ ಅಲ್ಲಿ ಪುಟ್ ಬೈ ಮಾಡ್ತೀನಪ್ಪ, ಸಖತ್ ದುಡ್ಡು ಮಾಡ್ತೀನಿ ಅನ್ನುವಂಥ ಪರಿಸ್ಥಿತಿನ ಎಕ್ಸ್ಪೆಕ್ಟೇಷನ್ ಮಾಡೋದು ಉಪಯೋಗ ಇಲ್ಲ. ರೀಸನ್ ಸಿಂಪಲ್ ಆಗಿದೆ, ಮಾರ್ಕೆಟ್ ಚೆನ್ನಾಗಿರೋ ಬಿಲ್ಡಪ್ ನ ಕ್ರಿಯೇಟ್ ಮಾಡಿದೆ. ಸೊ ಈ ರೀತಿ ಚೆನ್ನಾಗಿರೋ ಬಿಲ್ಡಪ್ ಆದಾಗ ಸೆಲ್ಲಿಂಗ್ ಪ್ರೆಷರ್ ಬಂದ್ರೆ ಮಾರ್ಕೆಟ್ ಏನಾಗತ್ತೆ, ಅಪ್ಪಚ್ಚಿ ಆಗುತ್ತೆ ಅಂಡ್ ಆಗಿದೆ ಕೂಡ ಈಗ ಸದ್ಯದ ಮಟ್ಟಿಗೆ. ನೋಡುವ ಆಯ್ತಾ ನಾಳೆ ಏನು ಅಂತ ಹೇಳಿ. ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಇನ್ ಕೇಸ್ 24,600 ಮೇಲ್ಗಡೆ ಹೋದರೆ ಹೈಯರ್ ಆದರೆ ಸಿಗುತ್ತೆ ನಮಗೆ ಫ್ರೀ ವೇ. ಇದು ನಮಗೆ ಇರುವ free way 24,600 above. Even market 24,560 ಅಥವಾ 558 ಹತ್ರ ಏನು ಕ್ಲೋಸ್ ಆಗಿದೆ, 580 ಹತ್ರ.
ಗ್ಯಾಪ್ ಅಪ್ ಆಗಲಿ ಅಂದ್ರೆ 24,600 ದಾಟ್ಲಿ ಅಥವಾ ಫ್ಲಾಟ್ ಆಗೋ ಓಪನ್ ಆಗಲಿ ಕೂಡ 24,600 ದಾಟ್ಲಿ. ನಾವು ನೆಕ್ಸ್ಟ್ ಲೆವೆಲ್ ನ ಡ್ರಾ ಮಾಡಿ ರೆಡಿ ಇಟ್ಕೋಣ. That is this one, 24,680 ಅಥವಾ 24,700 level. Okay, ಪ್ರತಿ 100 ಪಾಯಿಂಟ್ಸ್ ಗಳ ರಿಜೆಕ್ಷನ್ ಕುತ್ಕೊಂಡಿದೆ. ಈವನ್ 24,700 ದಾಟಿದ್ರು ಕೂಡ 24,800 ಕೂಡ ನೆಕ್ಸ್ಟ್ ಲೆವೆಲ್ ಮೇಜರ್ ರಿಜೆಕ್ಷನ್ ಇದೆ. ಈ ರೀತಿ ನಾವು ಡ್ರಾ ಮಾಡಿ ಇಟ್ಕೊಳ್ಳೋಣ. ಓಕೆ, ಎಸ್, ಗ್ಯಾಪ್ ಅಪ್ ಆದ್ರೆ ಅಥವಾ ಫ್ಲಾಟ್ ಆಗಿ ಹೋದ್ರು ಕೂಡ you can try here. In case market ನಿಮಗೆ ಗ್ಯಾಪ್ ಡೌನ್ ಅಥವಾ 24,500 ಕೆಳಗಡೆ ಹೋಲ್ಡ್ ಮಾಡತ್ತಪ್ಪ ಅಂದ್ರೆ ನೋಡ್ಕೊಳ್ಳಿ, ಮೊನ್ನೆ ಸ್ಟೋರಿ ಏನಾಗಿದೆ, ಮೊಮೆಂಟಮ್ ಆದ್ಮೇಲೆ ಈ ಡಿಸಾಸ್ಟರ್, ಅದೇ ರೀತಿ ಸ್ಟೋರಿ ಮತ್ತೆ ರಿಪೀಟ್ ಆಗುತ್ತೆ. ಬಟ್ ಸ್ಲೋ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡೋದ್ರಿಂದ ನಾವೇನ್ ಮಾಡೋಣ, ಇಲ್ಲಿ ಮೇಲ್ಗಡೆ ಇರೋ ಕಾಲ್ ರೈಟ್ ಮಾಡೋಣ. ಇನ್ ಕೇಸ್ ಗ್ಯಾಪ್ ಡೌನ್ ಆಗಿ ಮಾರ್ಕೆಟ್ ಬಿಲೋ 24,540 ಅಥವಾ 24,500 ಕೆಳಗಡೆ ಸ್ಲೋ ಮೊಮೆಂಟಮ್ ನ ಮಾಡ್ಕೋಬಹುದು. Because building structure strong ಇದೆ, ಬಯರ್ಸ್ ಪುಷ್ ಮಾಡ್ತಾರೆ, ಸೆಲ್ಲರ್ಸ್ ಪುಷ್ ಇರುತ್ತೆ. ಇಬ್ರು ಟೈಮ್ ಅಲ್ಲಿ ಮಾರ್ಕೆಟ್ ಅಪಚಿ ಆಗಿ ಅಥವಾ ಸೈಡ್ ವೇ ಆಗುವ ಚಾನ್ಸಸ್ ಇದೆ. ಸೊ ವ್ಯಾಲ್ಯೂಬಲ್ ಏರಿಯಾನ ನೋಟ್ ಡೌನ್ ಮಾಡ್ಕೊಂಡಿರ್ತೀವಿ. ಇವತ್ತು 24,480 ಆಗಿತ್ತು, 24,540 ಆಗಿತ್ತು, 24,600 ಆಗಿದೆ, 24,700 ಆಗಿದೆ. ಅದನ್ನ ಬಿಟ್ಟರೆ 24,800. ಈ ರೀತಿ ವ್ಯಾಲ್ಯೂಬಲ್ ಝೋನ್ಸ್ ಅಲ್ಲಿ ನೀವು ಟ್ರೇಡ್ ಮಾಡೋದನ್ನ ಅನುಭವಿಸ್ತೀರಿ ಅಥವಾ ಪೊಸಿಷನ್ಸ್ ಮಾಡ್ತೀರಿ. ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ, ಅಪ್ಡೇಟ್ ಅಂತೂ ಮಾಡೇ ಮಾಡ್ತಾ ಇರ್ತೀವಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೆಳಗಡೆ ಜಾಯ್ನ್ ಆಗ್ಬೋದು. ಬೇರೆ ಸದ್ಯದ ಮಟ್ಟಿಗೆ ನೋಡ್ಕೊಳ್ತೀರಿ, ಮಾರ್ಕೆಟ್ ಹೆವಿಲಿ ಬಿಲ್ಟ್ ಅಪ್ ಆಗಿದೆ. ಪುಟ್ ಸೈಡ್ ಅಲ್ಲಿ 24,500 ನಲ್ಲಿ 95 ಲಕ್ಷ, ವೆರಸ್ ಕಾಲ್ ನಲ್ಲಿ 24,600 ನಲ್ಲಿ ಕೂಡ 95 ಲಕ್ಷ ಇದೆ. ಸೊ ಇಲ್ಲಿ tug of war between the put writers or call writers ಇದೆ. ಅದರ ಮಾರ್ಕೆಟ್ ನಲ್ಲಿ ಪುಷ್ ನೋಡ್ತಾ ಇದ್ರೆ 24,600 ದಾಟಿದ್ರೆ ನಮಗೂ ಒಂದು ಫ್ರೀ ವೇ ಸಿಗುತ್ತೆ. 24,700 ಅಂಡ್ ದಾಟಿದ್ರೆ 24,800 ಈಸಿ ಸಿಸ್ಟಮ್ ಇದೆ. ವೆರಸ್ 24,500 ಏನಾದ್ರೂ market by mistake break down ಮಾಡಿದ್ರೆ 95 ಲಕ್ಷ ಏನಾದ್ರೆ ಜಾಸ್ತಿ, ಅವಾಗ್ಲೂ ಸ್ಲೋ ಹೋಗುತ್ತೆ ಅಂತ ಯಾಕೆ ಡಿಸ್ಕಷನ್ ಮಾಡ್ತೀನಿ ಅಂದ್ರೆ ಓಪನ್ ಇಂಟ್ರೆಸ್ಟ್ ಆಲ್ರೆಡಿ ಚೆನ್ನಾಗೇ ಬಿಲ್ಡಪ್ ಆಗಿದೆ. ಬಾಟಮ್ ಪುಟ್ ಸೈಡ್ ಅಲ್ಲಿ ಕೂಡ slow momentum expected. Okay, down side ಬಂದ್ರೆ because heavy put writers ಆಗಿದ್ದಾರೆ. ನಾಳೆ ಸೆನ್ಸೆಕ್ಸ್ expiry ಇದೆ, ನೋಡೋಣ ಅದನ್ನ ಯಾವ ರೀತಿ ಅನಲೈಸ್ ಮಾಡ್ತೀರಿ. ಸೊ ಈ ಸದ್ಯದ ಮಟ್ಟಿಗೆ 80,500 ಲೆವೆಲ್ ಮಾರ್ಕೆಟ್ ರೀಕ್ಲೈಮ್ ಮಾಡ್ಕೊಂಡಿದೆ. Okay, after this break down Friday. ಈಗ ನೆಕ್ಸ್ಟ್ ಲೆವೆಲ್ ಆಫ್ ರಿಜೆಕ್ಷನ್ ಅಥವಾ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡೋಣ. Horizontal line here, that is this 80,700. Okay, ಇದನ್ನ ದಾಟ್ಕೊಳ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ನ ಲಾಜಿಕಲ್ ಥಿಂಕ್ ಮಾಡೋಣ 81,000 here. Okay, ಬಹಳ ಈಸಿ ಇದೆ ಟ್ರೇಡ್ ಅನ್ಲಿಕ್ಕೆ. 80,700 ಮೇಲೆ ಕಡೆ ಮಾರ್ಕೆಟ್ ಮೊಮೆಂಟಮ್ ಮಾಡಿದ್ರೆ ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಂಗಲ್ ಆಗಲಿ ಇದು ಚೆನ್ನಾಗಿರೋ ಟ್ರೇಡ್ ಸೆಟಪ್ ನ ಕೊಡುತ್ತೆ, because major rejection zone ಇರೋದ್ರಿಂದ. ಓಕೆ, ವೆರಸ್ 80,700 ಅಥವಾ 80,500 ಒಳಗಡೆ ಇದ್ರೆ ಥಿಂಕ್ ಮಾಡಿ, market highest possibility round number psychology expiry 80,500 ಇಲ್ಲೇ expiry ಆಗುತ್ತೆ. That is number 2 point. ಇಲ್ಲ ಮಾರ್ಕೆಟ್ 80,500 ಕೆಳಗಡೆ ಬ್ರೇಕ್ ಡೌನ್ ಆಗಿದೆ, ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡ್ರೆ ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಹೋಗ್ಬೋದು because of highest building here. ಆವಾಗ ನೀವು ಕಾಲ್ ರೈಟಿಂಗ್ ಮಾಡಿದ್ರೆ ಚೆನ್ನಾಗಿರೋ ದುಡ್ಡು ಆಗುವ ಚಾನ್ಸಸ್ ಇದೆ. ಸೊ ಇದನ್ನ ನೀವು ಕ್ರಿಯೇಟ್ ಮಾಡಬಹುದು. ಆವಾಗ ಮಾರ್ಕೆಟ್ ಸ್ಲೋಲಿ ಸ್ಲೋಲಿ ಬೀಳ್ತಾ ಬೀಳ್ತಾ 80,000 ಹತ್ರ ಕೂಡ ಬರ್ಬೋದು. ಅಂಡ್ Like maximum pain market 80,300 200 ಕೂಡ ಕ್ರಿಯೇಟ್ ಮಾಡಬಹುದು, ಲೈಕ್ expiry ಇಲ್ಲಿ ಆಗ್ಬಹುದು. ಓಕೆ, ವ್ಯಾಲ್ಯೂಬಲ್ ಏರಿಯಾಗಳನ್ನ ಡ್ರಾ ಮಾಡ್ಕೋತೀರಿ 80,700, 80,450 or 500 level, and ಬಿಟ್ರೆ 80,100 or 80,000 level valuable area ಇದೆ. ಅಂಡ್ ಮೇಲ್ಗಡೆ 81,000 ಆದ valuable area. In case flat ಆಗಲಿ ಅಥವಾ ಗ್ಯಾಪ್ ಅಪ್ ಆಗಿ ಆಂಗಲ್ ಇಂದ ಕೂಡ ಮಾರ್ಕೆಟ್ ಇನ್ ಕೇಸ್ ಮೇಲ್ಗಡೆ ಹೋದ್ರೆ. ಸೊ ಆಪ್ಷನ್ ಚೈನ್ ಒಂದು ರೌಂಡ್ ಅಪ್ ನೋಡ್ಕೊಂಬಿಡಿ. ಇಲ್ಲಿ open interest heavily built up ಆಗಿರೋದು 80,500, ಕೆಳಗಡೆ ಬೀಳ್ಲಿಕ್ಕೆ ಕೊಡೋದಿಲ್ಲ ಅನ್ನೋದು. ಬಟ್ ಅದೇ ಸೇಮ್ ಟೈಮ್ ಕಾಲ್ ಕಡೆ ನೋಡಿದ್ರು ಕೂಡ 13 ಲಕ್ಷ ಇದ್ದಾರೆ. ಅಂಡ್ ಈ ಜನ 80,500 ಹತ್ರ ಹತ್ರನೇ ಕ್ಲೋಸ್ ಮಾಡುವ ಚಾನ್ಸಸ್ ಈಗ ಸದ್ಯದ ಮಟ್ಟಿಗೆ ಮ್ಯಾಕ್ಸ್ ಪೇನ್ ಕಾಣ್ತಾ ಇರೋದು 80,500 ಹತ್ರ ಮಾರ್ಕೆಟ್ expiry ಆಗಬಹುದು ಅನ್ನುವ ಪಾಯಿಂಟ್. ಅದ್ರ ಜೊತೆಗೆ ಮೇಲೆ ಮಾರ್ಕೆಟ್ ಮೇಲ್ಗಡೆ ಹೋಗ್ತದಪ್ಪ, 80,700 ಮೇಲ್ಗಡೆ ಹೋಗ್ತಾ ಇದೆ ಅಂದ್ರೆ ಕೂಡ ನೋಡ್ಕೋತಿದ್ರಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಈಗ ಜಾಸ್ತಿ ಇರೋದು 81,000ಗೆ. ಇದು ನಮಗೆ ಅಟ್ರಾಕ್ಷನ್ ತರ ಕೆಲಸ ಮಾಡಬಹುದು ಮೇಲ್ಗಡೆ. In case 80,500 market hold ಮಾಡಲಿಲ್ಲ ಅಂದ್ರೆ ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇರೋದು 80,200 ಹತ್ರ ಹತ್ರ ಇದೆ. ಸೊ ಮಾರ್ಕೆಟ್ ಕಾಂಪ್ರಮೈಸ್ ಆಗುವ ಜಾಗ ಕೂಡ 80,300 ಹತ್ರ ಹತ್ರ ಆಗಬಹುದು. So overall range is big here. Okay, market ನಲ್ಲಿ 80,500 ಹತ್ರ ಹತ್ರ ರೌಂಡ್ ನಂಬರ್ ಸೈಕಾಲಜಿ ಇದ್ರೆ ಸ್ಟ್ರಾಡಲ್ ಮಾಡಿ ಕೂಡ ದುಡ್ಡು ಈಸಿ ಆಗುತ್ತೆ. Go to the Bank Nifty. Bank Nifty ನೀನೇ ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂದ್ರೆ 55,200 ಲೆವೆಲ್ನ. ಓಕೆ, ಅದನ್ನ ದಾಟ್ಕೊಂಡ್ರೆ 55,500 ಅಂಡ್ ಅದನ್ನು ದಾಟಿದ್ರೆ 56,000. ಈಗ ಸದ್ಯ ಮಟ್ಟಿಗೆ 55,500 ಹತ್ರ ನಿಂತ್ಕೊಂಡಿದೆ. ಮೇಜರ್ ಲೆವೆಲ್ನ ಮತ್ತೆ ಎಲ್ಲ ಡ್ರಾಯಿಂಗ್ ತೆಗೆದಾಕ್ಬಿಟ್ಟು ಡ್ರಾ ಮಾಡೋಣ. Look at here, rectangle level important level, that is 55,300 level. And next ಇನ್ನೊಂದು ಇಂಪಾರ್ಟೆಂಟ್ ಲೆವೆಲ್ ಇದೆ 55,600 ಲೆವೆಲ್. ಎರಡು ಡ್ರಾ ಮಾಡಿದ್ರಿ. ಓಕೆ, ಇಲ್ಲಿ ಇದು ಕೂಡ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಇದೆ ನೋಡ್ಕೊಳ್ತೀರಿ. ಎಸ್, ಸೊ ಮಾರ್ಕೆಟ್ ಇದನ್ನು ಕೂಡ ದಾಟ್ತಾ ನಾಳೆ ಮಾರ್ಕೆಟ್ ಇವನ್ ಪಾಸಿಟಿವ್ ಆಂಗಲ್ ಹೋದ್ರೆ ಟ್ರೈ ಮಾಡ್ತೀರಿ 56,000 ಲೆವೆಲ್. ಇಲ್ಲಿ ನಿಮಗೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಈಗ ಬಿಲ್ಟಪ್ ಆಗಿದೆ. This is only a free way ಇದೆ, ಚೆನ್ನಾಗಿದೆ, ಮೊಮೆಂಟಮ್ ಸಿಗಬಹುದು. ಈವನ್ ಫ್ಲಾಟ್ ಆಗಿ ಪಾಸಿಟಿವ್ ಆಗಲಿ ಅಥವಾ ಗ್ಯಾಪ್ ಅಪ್ ಆಗಲಿ, ನೀವು ಇಲ್ಲಿ positive in case higher low ಸಿಕ್ಕರೆ market even huge gap up ಕೂಡ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಬಂದು ಇಲ್ಲಿ ಟೈಮ್ ಪಾಸ್ ಮಾಡಿ ಮಾರ್ಕೆಟ್ ಮತ್ತೆ ಉಲ್ಟಾ ಹೋಗೋದು ಇದು ಕಾಮನ್ ಆಗಿದೆ. ಅಥವಾ ಇದನ್ನ ಫೇಲ್ ಮಾಡಿ ಕೆಳಗಡೆ ಬರೋದು ಕಾಮನ್ ಆಗಿದೆ. Whereas market even okay, look at here, 55,400 ಚಿಲ್ಲರೆ ಅಥವಾ 55,500 ಎಕ್ಸಾಕ್ಟ್ಲಿ ಕ್ಲೋಸ್ ಆಗಿದೆ ಅಲ್ಲ, ಅಲ್ಲೇ ಓಪನ್ ಆಗಿದೆ, ಫೇಲ್ ಆಗಿದೆ. ಆಬ್ವಿಯಸ್ಲಿ ಇದು ಸೆಲ್ಲಿಂಗ್ ಝೋನ್ ತರ ಕೆಲಸ ಮಾಡ್ತಾ ಇದೆ. ಸೊ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಟಾರ್ಗೆಟ್ ಇದೆ 55,300, ಇದನ್ನು ಫೇಲ್ ಆಗ್ತಾ ಇದ್ರೆ 55,000 ಅಂತೂ ಇದ್ದೇ ಇದೆ. ಸೊ ಯಾವಾಗಲೂ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡೋಣ. Higher low must be to take higher. In case gap down ಆಯ್ತಪ್ಪ, ಮಾರ್ಕೆಟ್ ಎಕ್ಸಾಕ್ಟ್ಲಿ 55,300 ಓಪನ್ ಆಗಲಿ ಒಂದು 200 ಪಾಯಿಂಟ್ ಕೆಳಗಡೆ. But earlier level of rejection support ಆಗಿತ್ತು, ರಿಜೆಕ್ಷನ್ ಆಗಿತ್ತು. ಇವತ್ತು ಮತ್ತೆ ಅದನ್ನು ಹೋಲ್ಡ್ ಮಾಡಿದೆ ಅಂದ್ರೆ ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಇಲ್ಲ ಫೇಲ್ ಆದ್ರೆ ಕೆಳಗಡೆ ಬರುತ್ತೆ. ಅವಾಗ 55,000 ಥಿಂಕ್ ಮಾಡ್ತೀರಿ. ಇದು BANK NIFTY. ನಮಗೆ ಬ್ಯಾಂಕ್ ನಿಫ್ಟಿನಲ್ಲಿ ಫ್ರೀ ವೇನೆ ಜಾಸ್ತಿ ಬೇಕು, because monthly expiry ಇದೆ. ಬಿ ಕೇರ್ಫುಲ್, because ಇಲ್ಲಿ ವೀಕ್ಲಿ expiry ಇಲ್ಲ, ನಿಮಗೆ ಆಪ್ಷನ್ಸ್ ಕೂಡ ಚೀಪ್ ಅಲ್ಲದ್ದು ಸಿಗೋದಿಲ್ಲ.
Okay, let's go to the Fin Nifty here. Fin Nifty ನೋಡ್ಕೋತೀರಿ, 26,300 ಬ್ರೇಕ್ಔಟ್ ಆಗುವಾಗ ನಾನು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೆ ಮಾರ್ಕೆಟ್ ಹೋಗುತ್ತೆ ಅಂತೇಳಿ. ಅದು 1.5 ಸುಮಾರು ಆಗಿತ್ತು ಅಂಡ್ 26,450 ಹತ್ರ ಬಂದು ಇಟ್ಕೊಂಡಿದೆ. ನಿನ್ನೆ ಇಂಪಾರ್ಟೆಂಟ್ ಲೆವೆಲ್ ಡಿಸ್ಕಷನ್ ಮಾಡಿದ್ವಿ, ಮಾರ್ಕು ಮಾಡಿದ್ವಿ. 26,450 ದಾಟಿದ್ರೆ ಫ್ರೀ ಇದೆ. Okay, you can try even 26,600 next level resistance. Okay, ಇಲ್ಲ ಮಾರ್ಕೆಟ್ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ 26,300. ಗ್ಯಾಪ್ ಡೌನ್ ಮಾಡಿದ್ರು ಕೂಡ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ 26,320 ಹತ್ರ ಹತ್ರ ಓಪನ್ ಆಗಿದೆ. ಆವಾಗ ಮಾರ್ಕೆಟ್ ನಲ್ಲಿ ನೀವು 26,300 ಹತ್ರ ಸಪೋರ್ಟ್ ತಗೊಳ್ತಾನ ಅಥವಾ ಮಾರ್ಕೆಟ್ ಇಲ್ಲಿಂದ ಏನಾದ್ರು ಹೈಯರ್ ಲೋ ಕ್ರಿಯೇಟ್ ಮಾಡಿ ಮೇಲ್ಗಡೆ ಹೋಗ್ತಾನ ಅನ್ನೋದು ಅಬ್ಸರ್ವೇಷನ್ ಮಾಡ್ತೀರಿ, ಟ್ರೇಡ್ ಮಾಡ್ತೀರಿ. ಟೋಟಲ್ ರೇಂಜ್ ನಾಳೆವರೆಗೂ ಇನ್ ಕೇಸ್ ಏನಾದರೂ ಫ್ರೀ ವೇ ಬೇಕಂದ್ರೆ ಇದು ಇದೆ, 26,300 ಕೆಳಗಡೆ ಇದೆ. ರೇಂಜ್ ಒಳಗಾದ್ರೆ ಓನ್ಲಿ ಬೌಂಡ್ರಿ ಟ್ರೇಡಿಂಗ್ ಮಾಡ್ಬೋದು. ಸ್ಮಾಲ್ ಸ್ಮಾಲ್ ಸ್ಕ್ಯಾಲ್ಪ್, ಇಲ್ಲಿಂದ ಸೆಲ್ಲಿಂಗ್, ಇಲ್ಲಿಂದ ಬೈಯಿಂಗ್, ಈ ರೀತಿ ಆಗ್ತಾ ಕುತ್ಕೋಬಹುದು. Next go to the mid cap Nifty. Mid cap Nifty ನಮ್ಗೆ ಏನ್ ಹೇಳ್ಕೊಡುತ್ತೆ? So look at here, mid cap Nifty important ಏನಪ್ಪಾ ಅಂದ್ರೆ 12,600 ಮೇಲೆಗಡೆ ಬಂದು ನಿಂತ್ಕೊಂಡಿದೆ. ಇಂಪಾರ್ಟೆಂಟ್ ಲೆವೆಲ್ ಅಂಡ್ ಇಂಪಾರ್ಟೆಂಟ್ ಏನಾಗ್ತಾ ಅಂದ್ರೆ ಹೈಯರ್ ಲೋ ಸ್ಟ್ರಕ್ಚರ್ ನ ಮಾಡುವ ಹಂತದಲ್ಲಿದೆ. ಓಕೆ, ಈಗ ನೆಕ್ಸ್ಟ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಹೈ ಬ್ರೇಕ್ ಆಗ್ತಾ ಇದ್ರೆ ಯಾವ್ದಪ್ಪ ಹೈ ಇದೆ? This is 12,640. ಇವಾಗ ಇನ್ನೊಂದು ಆಂಗಲ್ ಇಂದ ನೋಡ್ಕೊಳ್ಳಿ, ನಿಮಗೆ ಒಂದು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ತರ ಕಾಣುತ್ತೆ. Look here, here look. So ಇದನ್ನು ಕೂಡ ಅಬ್ಸರ್ವೇಷನ್ ಮಾಡಿದ್ರೆ ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ 12,640 ದಾಟಿದ್ರೆ ಟೋಟಲ್ ರೇಂಜ್ ಜಾಸ್ತಿ ಇದೆ. 12,450ರಿಂದ 600 ಅಂದ್ರೆ 150 ಪಾಯಿಂಟ್ ಥಿಂಕ್ ಮಾಡಬಹುದು ಇನ್ ಕೇಸ್ ಅಪ್ ಸೈಡ್ ಅಂದರೆ. 150 ಪಾಯಿಂಟ್ ಅಂದ್ರೆ it's a longer range to go, that is 12,800 ಕೂಡ ಆಗ್ಬೋದು ಈ ಪ್ಯಾಟರ್ನ್ ಪ್ರಕಾರ. ಬಟ್ ನಾಳೆ 12,040 ದಾಟಿದ್ರೆ ಈ ಸ್ವಿಂಗ್ ಅನ್ನ SL ಇಟ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಬಹಳ ಈಸಿ ಇದೆ. ಇಲ್ಲ ಮಾರ್ಕೆಟ್ ಈ ಸ್ವಿಂಗು ಅಥವಾ ಇದರ ರೇಂಜ್ ಒಳಗಡೆ ಇದ್ದು 40 ಪಾಯಿಂಟ್ ಒಳಗಡೆ 50 ಪಾಯಿಂಟ್ ಟೈಮ್ ಪಾಸ್ ಆದ್ರೆ ಉಪಯೋಗ ಇಲ್ಲ. Either side break or break down ಇದು ಎಕ್ಸ್ಪೆಕ್ಟೇಷನ್ ಇದೆ. ಅದು ಮಾತ್ರ ನಮಗೆ ಫ್ರೀ ವೇ ಟ್ರೇಡ್ ಮಾಡೋದಕ್ಕೆ. So next go to the important ಸ್ಟಾಕ್ಸ್ಗಳು ನಾಳೆ ಟ್ರೇಡ್ ಮಾಡೋದಕ್ಕೆ. ರಿಲಯನ್ಸ್ ನೋಡ್ಕೊಳ್ತೀರಿ, ಇಂಪಾರ್ಟೆಂಟ್ ಏನಾಗಿದೆಪ್ಪ 1380 ಲೆವೆಲ್ ಇಂಪಾರ್ಟೆಂಟ್ ಆಗಿತ್ತು. ಅದನ್ನ ಮಾರ್ಕೆಟ್ ಡೇ ಆಂಗಲ್ ಇಂದ ಬ್ರೇಕ್ ಡೌನ್ ಮಾಡಿದ್ದ, ಬಟ್ ಡೇ ಆಂಗಲ್ ಇಂದಾನೆ ವಾಪಸ್ ರಿಕವರ್ ಮಾಡ್ಕೊಂಡು ನಿಂತ್ಕೊಂಡಿದೆ. ಸೊ ಎಸ್, ಮಾರ್ಕೆಟ್ ಈ ರೀತಿ ರಿಕವರಿ ಆಗ್ತಾ ಇದೆ ಅಂತಂದ್ರೆ market highly expected a momentum to recover even to the higher level here. So ಅದನ್ನ ಟ್ರೆಂಡ್ ಲೈನ್ ಡ್ರಾ ಮಾಡಿ ನಾಳೆ ಕೂಡ ಎಕ್ಸ್ಪೆಕ್ಟೇಷನ್ ಮಾಡೋಣ. 1 2 3. ಓಕೆ, ಸೊ ಇಲ್ಲಿ ಮಾರ್ಕೆಟ್ ಟ್ರೆಂಡ್ ಲೈನ್ ರಿಜೆಕ್ಷನ್ ಹತ್ರ ಇದೆ. ಒಂದು 1400 ಮೇಲೆಗಡೆ ಆದ್ರೆ ಮೊಮೆಂಟಮ್ ಏನಾದ್ರೂ ಬ್ರೇಕ್ಔಟ್ ಆದ್ರೆ, because ಇವನ್ ಇಲ್ಲಿ ಒಂದು ಹಾರಿಜೆಂಟಲ್ ಲೈನ್ ಆಫ್ ರೆಸಿಸ್ಟೆನ್ಸ್ ಕೂಡ ಬರುತ್ತೆ, ನೋಡ್ಕೋಬಹುದು. Look at this horizontal line. Okay, so ಎರಡು ಮಲ್ಟಿಪಲ್ ಪಾಯಿಂಟ್ ಬರೋದ್ರಿಂದ 1400 ದಾಟಿದ್ರೆ ಮೊಮೆಂಟಮ್ ಸಿಗೋ ಚಾನ್ಸ್ ಇದೆ, ನಿಫ್ಟಿನೂ ಓಡುತ್ತೆ. ಹಿಂಡಾಲ್ಕೋ ನೋಡ್ಕೋತೀರಿ ಹೆಂಗ್ ಕಾಣುತ್ತೆ. ಸದ್ಯದ ಮಟ್ಟಿಗೆ ಹಿಂಡಾಲ್ಕೋ ನಿಮಗೆ ಪ್ಯಾಟರ್ನ್ ಆಫ್ ಬ್ರೇಕ್ ಡೌನ್ ತರ ಕಾಣುತ್ತೆ, ಬಟ್ ಮೇಜರ್ ಲೆವೆಲ್ ಸಪೋರ್ಟ್ ಇಲ್ಲದೆ 666 ಹತ್ರ ಇದೆ. ಇನ್ ಕೇಸ್ ಇದನ್ನ ಫೇಲ್ ಮಾಡಿದ್ರೆ ಎಸ್, ಟ್ರೆಂಡ್ ಲೈನ್ ಫೇಲ್ ಆಗಿದೆ, ಸಪೋರ್ಟ್ ಫೇಲ್ ಆಗಿದೆ, ಮೊಮೆಂಟಮ್ ರೆಡಿ ಇದೆ 640. ಇಲ್ಲ ಮಾರ್ಕೆಟ್ ಏನಾದ್ರು ಟರ್ನ್ ಆದರೆ, ಸೊ ಗ್ರೀನ್ ಕ್ಯಾಂಡಲ್ ಆಗ್ತಾ ಇದ್ರೆ I expect that market ನಲ್ಲಿ ಪುಟ್ ರೈಟಿಂಗ್ ಮಾಡ್ತಾ ಕುತ್ಕೋಬಹುದು, because market support ಅಲ್ಲಿ ಇದೆ, ಬಟ್ ಮೇಲೆಗಡೆ ಹೋಗುವ ಸೂಚನೆ ಸ್ವಲ್ಪ ಪ್ರೆಷರ್ ಅಲ್ಲಿ ಫೀಲ್ ಮಾಡ್ತಾ ಇದೆ. ಸೊ ಅದನ್ನ ಪುಟ್ ಸೆಲ್ಲಿಂಗ್ ಇಂದ ಕೂಡ ನಾವು ದುಡ್ಡು ಮಾಡ್ಕೊಳಿಕ್ ಟ್ರೈ ಮಾಡ್ಬೋದು.
ಇನ್ಫೋಸಿಸ್ ನೋಡ್ಕೋತೀರಿ, ಡಿಸ್ಕಷನ್ ಕೂಡ ನಿನ್ನೆ ಮಾಡಿದ್ವಿ. ಇದು ಇಂಪಾರ್ಟೆಂಟ್ ಝೋನ್ ಆಗಿದೆ ಅಂಡ್ ಇದನ್ನ ಮಾರ್ಕೆಟ್ ಹೋಲ್ಡ್ ಮಾಡುವ ಎಲ್ಲ ಸಾಧ್ಯತೆ ಇದೆ ಅಂತ. ಮಾರ್ಕೆಟ್ 1428 ಹತ್ರ ಹತ್ರ ಕ್ಲೋಸ್ ಆಗಿದೆ. ನಾಳೆ ಕೂಡ ಇನ್ ಕೇಸ್ ಟಾಪ್ ಬ್ರೇಕ್ ಆಗ್ತಾ ಇದ್ರೆ expectation of reversal in IT sector expect ಮಾಡಬಹುದು. 1480ರವರೆಗೂ ಇನ್ the coming days ನೀವು ಥಿಂಕ್ ಕೂಡ ಮಾಡಬಹುದು. ಹೀರೋ ಮೋಟರ್ ಕಾರ್ಪ್ ನೋಡ್ಕೋತೀರಿ, ಡೇ ಆಂಗಲ್ ಇಂದ ಬ್ರೇಕ್ಔಟ್ ಆಗ್ಬಿಟ್ಟು ಈಗ ರೀಟೆಸ್ಟ್ ಕೆಲಸ ನಡೀತಿದೆ. ಸೊ ಹೈಯರ್ ಲೋ ಸ್ಟ್ರಕ್ಚರ್ ಮಾಡ್ಕೋತಾ ಇದೆ. 1 2 1 2 ಈ ರೀತಿ ನಾಳೆ ಇನ್ ಕೇಸ್ ಗ್ರೀನ್ ಕ್ಯಾಂಡಲ್ ಕೊಟ್ರೆ ಸ್ವಿಂಗ್ ಆಂಗಲ್ ಇಂದ ಕಂಟಿನ್ಯೂ ಅಂತ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಬಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಹೈ ಬ್ರೇಕ್ ಆಗ್ಲಿ, ಆವಾಗಲೇ ನೀವು 4700 ಮೇಲೆ ಬೈ ಮಾಡಿದ್ರೆ ಇಲ್ಲಿ ಸ್ಟಾಪ್ ಲಾಸ್ ಇಟ್ಕೊಂಡು ಸ್ವಿಂಗ್ ಆಂಗಲ್ ಇಂದ ನೀವು ಕ್ಯಾಶ್ ಎಲ್ಲಾದ್ರೂ ಕುತ್ಕೋಬಹುದು, ಅಥವಾ ಆಪ್ಷನ್ಸ್ ಟ್ರೇಡ್ ಮಾಡೋರಿದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಟ್ರೈ ಮಾಡಿ, because market ಸ್ವಲ್ಪ ಪ್ರೆಷರ್ ಫೀಲ್ ಮಾಡುತ್ತೆ ಮೇಲ್ಗಡೆ ಹೋಗ್ಬೇಕಾದ್ರೆ. So let us go to HAL here. HAL ನೋಡ್ಕೋತಿದ್ರಿ, important ಏನಪ್ಪಾ ಅಂದ್ರೆ ಓಕೆ, ಇದೆಲ್ಲ ಕಾಂಗ್ರಿಗೇಷನ್ ಅಥವಾ ಇದಷ್ಟೆಲ್ಲ ಫೈಟ್ ಹಂಗ ಆಗೋದನ್ನ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಇವತ್ತು ಕೂಡ ಮಾರ್ಕೆಟ್ ಇಷ್ಟೆಲ್ಲ ಫೈಟ್ ಮಾಡಿದೆ ಅಂಡ್ ರೇಂಜ್ ಟ್ರೇಡಿಂಗ್ ಇಲ್ಲಿ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ, ಸ್ಟ್ರಾಡಲ್ ಸ್ಟ್ರಾಂಗಲ್ ಹೆಲ್ಪ್ ಆಗುತ್ತೆ, ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು, ಈಸಿ ಇದೆ ಸರ್, ಇಂಥವನ್ನ ಮಾಡ್ಕೊಳ್ಳಿ. So don't fight with only intraday ಕೆಲಸ ಆಗುತ್ತೆ ಅಂತೇನಿಲ್ಲ. ಓಕೆ, ಟಾಟಾ ಮೋಟರ್ಸ್ ನೋಡ್ಕೋತೀರಿ, ಇವತ್ತು ಲೈವ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡ್ತೀವಿ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಇವತ್ತು ಬುಲ್ಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ತರ ಕಾಣ್ತಾ ಇದೆ. ಓಕೆ, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಪ್ರಕಾರ 1 ಅವರ್ ಪ್ರಕಾರ ಇಂಪಾರ್ಟೆಂಟ್ ಇದೆ, ನೋಡ್ಕೊಳ್ಳೋಣ. ಸೊ 1 ಅವರ್ ಪ್ರಕಾರ ಮಾರ್ಕೆಟ್ ಇಲ್ಲಿ ಎಷ್ಟೊಂದು ಕಾನ್ಸಲ್ಟೇಷನ್ ಆಗಿ ಬ್ರೇಕ್ ಡೌನ್ ಆಗಿತ್ತಲ್ಲ, ಅಲ್ಲೇ ಬಂದು ನಿಂತ್ಕೊಂಡಿದೆ. ಸೊ ಈಗ ನಾ ಈ ಎಲ್ಲ ಬಾಕ್ಸ್ ನ ಮಾರ್ಕ್ ಮಾಡಿದ್ದೀನಲ್ಲ, 655 ಹತ್ರ ಹತ್ರ ಏನ್ ಮೇಲ್ಗಡೆ ಏನಾದ್ರೂ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಹೋದ್ರೆ ಸೊ ಎಕ್ಸ್ಪೆಕ್ಟೇಷನ್ ಇದೆ ಸ್ವಿಂಗ್ ಟಾರ್ಗೆಟ್ ಫಾರ್ 670 ನಾಳೆನೂ ಬರಬಹುದು. ಇನ್ ಕೇಸ್ ಇದ್ರ ಮೇಲೆ ನಿಂತ್ಕೊಳ್ಳೇಬೇಕು, ಹೈಯರ್ ಲೋ ಆಗ್ಲೇಬೇಕು ಅನ್ನುವ ಕಂಡೀಷನ್ಸ್ ನ ಹಾಕ್ತೀನಿ ಟ್ರೇಡಿಂಗ್ ಮಾಡೋದಕ್ಕೆ. So next go to the Astral for trading purpose tomorrow. Look here. So Astral ಏನಾಗಿದೆ ಮಾರ್ಕೆಟ್ ನಲ್ಲಿ ನಿನ್ನೆ ಬ್ರೇಕ್ ಡೌನ್ ಆಗಿತ್ತು, ರೀಟೆಸ್ಟ್ ತರ ಕಾಣ್ತಾ ಇದೆ, ಸ್ವಲ್ಪ ಮೇಲ್ಗಡೆ ಬಂದಿದೆ. Do expect market slowly down side ಬರ್ಬೋದು. ಸೊ ಅದಕ್ಕೋಸ್ಕರ ನೀವು ಕಾಲ್ ರೇಟಿಂಗ್ ಇಂದ ಮಾಡಿ ದುಡ್ಡು ಮಾಡ್ಕೋತೀರಿ, because market ನಿನ್ನೆ ಕೂಡ ಡಿಸ್ಕಷನ್ ಮಾಡದ ಕೆಳಗಡೆ ಹೋಗೋದ್ ಬಗ್ಗೆ. ಎನಿವೆ ಮಾರ್ಕೆಟ್ ಅಂತೂ ಟರ್ನ್ ಔಟ್ ಆಗಿದೆ. ಎನಿವೆ ಇಷ್ಟೊಂದು ಸ್ಟಾಕ್ ಗಳನ್ನ ಡಿಸ್ಕಷನ್ ಅಂತೂ ಮಾಡಾಗಿದೆ. ಸೊ ಇದನ್ನ ಬಿಟ್ಟು ಕೂಡ ಕೆಲವೊಂದು ಸ್ಟಾಕ್ಸ್ ಡೆಫಿನೆಟ್ಲಿ ಡಿಸ್ಕಷನ್ ಮಾಡೋವಿದ್ದೇ ಇರುತ್ತೆ. ಅವು ಯಾವಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಅದ್ರ ಮುಂದೆ ಟೆಕ್ನಿಕಲ್ ಫಂಡಮೆಂಟಲ್ ಅಥವಾ ಎರಡು ಟೆಕ್ನಿಕಲ್ ಫಂಡಮೆಂಟಲ್ ಅಂತ ಅಂದ್ರೆ ಪ್ರೀ ಮಾರ್ಕೆಟ್ ನಲ್ಲಿ ಅದರ ಬಗ್ಗೆ ಡೀಟೇಲ್ ಅನಾಲಿಸಿಸ್ ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ನೀವು ಕಲ್ತಿರುವಾಗ ಕೆಲವೊಂದು ವಿಷಯಗಳನ್ನ ಲೈವ್ ಟ್ರೇಡಿಂಗ್ ಅಲ್ಲಿ ಅವು ಯಾವುವು ಅನ್ನೋ ಒಂದು ಪಾಯಿಂಟ್ ಅನ್ನ ನೀವು ಕಮೆಂಟ್ ಅಲ್ಲಿ ಹಾಕಿದ್ರೆ ನನಗೂ ಕೂಡ ಅರ್ಥ ಆಗುತ್ತೆ. So some people are learning well ಅಂತ ಹೇಳಿ. ಎನಿವೇ ವಿಡಿಯೋ ಅಂತೂ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you very much. ನಾವು.